ನಮಸ್ಕಾರ ಸ್ನೇಹಿತರೆ, ವಾಯ್ಸ್ ಆಫ್ ನಾಲೆಜ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಹೇಳೋಕ್ಕೆ ನಿಮ್ಮ ಮುಂದೆ ಬಂದೀನಿ. ಬನ್ನಿ, ಅದೇನು ಅಂತ ಈಗ ತಿಳ್ಕೊಳ್ಳೋಣ. ಫ್ರೆಂಡ್ಸ್, ಮನುಷ್ಯ ಅಂದಮೇಲೆ ಪ್ರತಿಯೊಬ್ಬರಲ್ಲೂ ಅವ್ರದ್ದೇ ಆದಂಥ ಆಸೆಗಳಿರುತ್ತೆ. ಇತ್ತೀಚಿನ ಕಾಲದಂತೂ ಆಸೆಗಳಿಗಿಂತ ರೋಗಗಳು ಸ್ವಲ್ಪ ಹೆಚ್ಚಾಗಿದ್ದಾವೆ. ರೋಗ ಅಂತ ಬಂದಾಗ ಎಷ್ಟೋ ಸಲ ಯಾವುದಾದ್ರೂ ಒಂದು ರೋಗದ ಬಗ್ಗೆ ಅಥವಾ ಡಿಸೀಸ್ ಬಗ್ಗೆ ಕೇಳಿದಂಥ ಟೈಮಲ್ಲಿ ಈ ಥರದ ಒಂದು ಡಿಸೀಸ್ ಇರುತ್ತಾ ಅಂತಂದ್ಬಿಟ್ಟು ನಾವು ಎಷ್ಟೋ ತುಂಬ ಸಮಯದಲ್ಲಿ ಆಶ್ಚರ್ಯನೂ ಸಹ ಪಟ್ಟಿರ್ತೀವಿ ಅಲ್ವಾ? ಅದೇ ರೀತಿಯೇ ನಿಮ್ಮನ್ನು ಆಶ್ಚರ್ಯ ಮಾಡುವಂಥ ಒಂದು ಡಿಫ್ರೆಂಟ್ ಅಥವಾ ವಿಚಿತ್ರವಾದ ಒಂದು ರೋಗದ ಬಗ್ಗೆ ಇವತ್ತು ನಾನು ನಿಮ್ಮ ಮುಂದೆ ಈ ವಿಷಯನ ಹೇಳೋಕ್ಕೆ ಬಂದಿದ್ದೀನಿ. ಫ್ರೆಂಡ್ಸ್, ಭಯಪಡಬೇಡಿ, ಇದು ಎಲ್ಲರಲ್ಲೂ ಕಾಣಿಸ್ಕೊಳ್ಳಲ್ಲ, ಎಲ್ಲರಲ್ಲೂ ಇರಲ್ಲ. ಯಾರಾದರೂ ಕೆಲವರಲ್ಲಿ ತುಂಬ ರೇರ್ ಆಗಿ ಈ ಒಂದು ಡಿಸೀಸ್ ಕಾಣಿಸ್ಕೊಳ್ಳುತ್ತೆ. ಯಾವ್ದು ಡಿಸೀಸು ಅಂತಂದರೆ ಈ ಒಂದು ಡಿಸೀಸ್ನ ಹೆಸರು ಬಂದು ಬಾಡಿ ಇಂಟಿಗ್ರಿಟಿ ಐಡೆಂಟಿಟಿ ಡಿಸಾರ್ಡರ್ ಅಂತೀವಿ. ಈ ರೋಗ ಬಂದವರು ಯಾವ ರೀತಿ ಇರ್ತಾರೆ ಅಂತಂದರೆ ಅವರ ಬ್ರೈನ್ ಅವರ ಕಂಟ್ರೋಲಲ್ಲಿ ಇರಲ್ಲ, ಅವರ ಬ್ರೈನ್ ಕಂಟ್ರೋಲಲ್ಲಿ ಇವ್ರು ಇರ್ತಾರೆ. ಅವ್ರ ಬ್ರೈನ್ ಅವ್ರಿಗೆ ಡೈಲಿ ಯಾವುದಾದ್ರೂ ಒಂದು ವಿಷಯನ ಹೇಳ್ತಾ ಇರುತ್ತೆ, ರೆಗ್ಯುಲರ್ ಆಗಿ ಹೇಳ್ತಾನೆ ಇರುತ್ತೆ. ಯಾವ ರೀತಿ? ಫಾರ್ ಎಕ್ಸಾಂಪಲ್ಗೆ, ನೀನು ಯಾವಾಗಲೂ ಏನು ಮಾಡ್ತೀಯ? ಜಸ್ಟ್ ತಿಂತೀಯ, ಮಲಗ್ತೀಯ, ಏನು ಕೆಲಸ ಮಾಡಲ್ಲ ಅಲ್ವಾ? ಅದಕ್ಕೆ ನಾನು ನಿಂಗೊಂದು ಕೆಲಸ ಹೇಳ್ತೀನಿ, ಅದನ್ನ ಮಾಡು. ಏನು? ನಿನಗೆ ಹೆಂಗೂ ಎರಡು ಕೈ ಎರಡು ಕಾಲು ಇದೆ ಅಲ್ವಾ? ಒಂದು ಕೈ ತೆಗೆದುಬಿಡು, ಅಥವಾ ಒಂದು ಕಾಲಾದರೂ ತೆಗೆದುಬಿಡು. ಓಡಾಡೋಕ್ಕೆ ಎಲ್ಲ ಒಂದು ಕಾಲು ಸಾಕಲ್ವಾ? ಬಳಸೋಕ್ಕೆ ಒಂದು ಕೈ ಸಾಕಲ್ವಾ? ಈ ರೀತಿ ನಿಜವಾಗ್ಲೂ ಕೈಯೋ ಕಾಲೋ ನಾವು ತಗೋಬಿಡ್ಬೇಕು ಆ ಒಂದು ಡಿಸೀಸ್ ಇರೋವಂಥವ್ರು. ಆ ರೀತಿ ಬ್ರೈನ್ ಅವ್ರಿಗೆ ಮೋಟಿವೇಟ್ ಮಾಡುತ್ತೆ. ಈ ರೋಗ ಸ್ಪೆಷಾಲಿಟಿ ಏನು ಗೊತ್ತಾ? ಅವರ ಪಕ್ಕದವರ ಬಾಡಿ ಇರುತ್ತಲ್ವ, ಅವ್ರ ಪಕ್ಕದವ್ರ ಬಾಡಿಯಲ್ಲಿ ಏನಾದರೂ ತೆಗಿ ಅಂತ ಹೇಳಲ್ಲ ಇದು. ತನ್ನ ದೇಹದಲ್ಲಿ ಮಾತ್ರ ಏನಾದರೂ ಕಿತ್ತಾಕು ಕಿತ್ತಾಕು ಅಂತ ಮೋಟಿವೇಟ್ ಮಾಡುತ್ತೆ. ಈ ರೀತಿ ಡಿಸೀಸ್ ಇರುವಂಥ ಒಬ್ಬ ವ್ಯಕ್ತಿ, ಒಬ್ಬ ಮಹಿಳೆ, ಅವರ ಒಂದು ಟ್ರೂ ಸ್ಟೋರಿ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ, ಬನ್ನಿ ನೋಡೋಣ. ಜವೆಲ್ ಶಪಿಂಗ್ ಎಂಬ ಒಬ್ಬ ಮಹಿಳೆಗೆ ಈ ರೀತಿ ತಮ್ಮ ಬ್ರೈನ್ ಹೇಳ್ತಾ ಇತ್ತಂತೆ. ಆದರೆ ಇಲ್ಲಿ ಡಿಫ್ರೆಂಟ್ ಏನಂದ್ರೆ, ಇವ್ರಿಗೆ ಕೈಯ ಕಾಲ ಅಲ್ಲ, ಡೈರೆಕ್ಟ್ ಅವರ ಕಣ್ ಕಿತ್ತಾಕು ಅಂತ ಅವರಿಗೆ ಬ್ರೈನ್, ಅವರ ಒಂದು ಬ್ರೈನ್ ಅವ್ರಿಗೆ ಮೋಟಿವೇಟ್ ಮಾಡ್ತಾ ಇರುತ್ತೆ. ಅವರ ಚಿಕ್ಕಂದಿನಿಂದ ಅವ್ರಿಗೆ ಇರೋಂಥ ಒನ್ ಅಂಡ್ ಓನ್ಲಿ ಡ್ರೀಮ್ ಅಥವಾ ಗೋಲ್ ಏನಂತಂದ್ರೆ ಅವರ ಕಣ್ ಅವರು ಕಿತ್ತಾಕೊಳ್ಳೋವಂಥದ್ದು. ಅವರ ಕಣ್ ಕಿತ್ತಾಕೊಳ್ಳೋದಕ್ಕೆ ಅವರ ಬ್ರೈನ್ ಅವ್ರಿಗೆ ಇದೇ ನಿನ್ನ ಡ್ರೀಮ್ ಡ್ರೀಮ್ ಪ್ರಾಜೆಕ್ಟ್ ಅನ್ನೋ ರೇಂಜ್ಗೆ ಮೋಟಿವೇಟ್ ಮಾಡಿರುತ್ತೆ. ತೀರಾ ಅವರು ದೊಡ್ಡವರಾದ್ಮೇಲೆ, ಅಂದರೆ ಒಂದು ಲೆಕ್ಕಕ್ಕೆ ಬಂದಮೇಲೆ ತನ್ನ ಬ್ರೈನ್ ಹೇಳಿರುತ್ತೆ, ನಾವೇನು ಅನ್ಕೊಂಡ್ವಿ, ನಾವು ಚಿಕ್ಕಂದಿನಿಂದ ಕಣ್ ಕಿತ್ತಾಕ್ಬೇಕು ದೊಡ್ಡೋಳಾದ್ಮೇಲೆ ಅಂತ ತಾನೇ ಅನ್ಕೊಂಡು, ಮತ್ತೆ ಯಾಕೆ ಲೇಟು, ಕಣ್ ಕಿತ್ತಾಕು ಅಂತ ಹೇಳಿರುತ್ತೆ. ಜವೆಲ್ಸ್ ಸಹನು ಈ ಒಂದು ತನ್ನ ಬ್ರೈನ್ನ ಮಾತಿಗೆ ಕನ್ವಿನ್ಸ್ ಆಗಿರ್ತಾಳೆ. ನಮಗೆ ನಾವೇ ಕಿತ್ತಾಕೊಂಡ್ರೆ ಚೆನ್ನಾಗಿರಲ್ಲ ಅನ್ನೋ ಕಾರಣಕ್ಕೆ ಇದಕ್ಕೆ ಒಬ್ಬರು ಪ್ರೊಫೆಷನಲ್ಸ್ ಇದ್ರೆ ಚೆನ್ನಾಗಿರತ್ತೆ ಅಂತ ಆನ್ಲೈನಲ್ಲಿ ಯಾರಾದ್ರೂ ಸಿಗ್ತಾರಾ ಅಂತ ಡೈಲಿ ಸರ್ಚ್ ಮಾಡ್ತಾ ಮಾಡ್ತಾ ಒಂದಿನ ಅವರಿಗೆ ಒಬ್ಬ ಡಾಕ್ಟರ್ ಪರಿಚಯ ಆಗ್ತಾರೆ.
ಆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಇವರ ಒಂದು ಈ ಬ್ರೈನ್ ಏನ್ ಹೇಳ್ತಾ ಇದೆ ಅನ್ನೋದ್ರ ಬಗ್ಗೆ ಹೇಳಿದ್ರೆ ಅವರು ಸಹ ಅದಕ್ಕೆ ಪ್ರೋತ್ಸಾಹ ಕೊಟ್ಟು, ಸರಿ ನಾವು ಮಾಡೋಣ, ನಾವು ಬ್ರೈನ್ ಏನ್ ಹೇಳುತ್ತೋ, ಅಂದ್ರೆ ನಮ್ಮ ಬ್ರೈನ್ ನಮ್ಗೆ ಏನ್ ಹೇಳುತ್ತೋ ಅದನ್ನ ನಾವು ಮಾಡಬೇಕು ಅನ್ನೋ ರೇಂಜ್ಗೆ ಅವರು ಹೇಳ್ತಾರೆ. ಲಾಸ್ಟ್ಗೆ ಅವರ ದೃಷ್ಟಿನ ಒಮ್ಮೆಲೆ ಅಲ್ಲದೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನಿಧಾನವಾಗಿ ಕಣ್ಣು ದೃಷ್ಟಿ ಹೋಗೋ ಥರ ಮಾಡಿ, ಯಾವುದೋ ಒಂದು ರೀತಿಯಾದ ಡಿಫ್ರೆಂಟ್ ಡಿಫ್ರೆಂಟ್ ಒಂದು ಡ್ರಾಪ್ಸ್ನ ಅವರ ಕಣ್ಣಲ್ಲಿ ಹಾಕಿ ಸ್ವಲ್ಪ ಸ್ವಲ್ಪನೇ ದೃಷ್ಟಿ ಹೋಗೋ ಥರ ಮಾಡ್ತಾರೆ. ಈ ಒಂದು ಆರು ತಿಂಗಳ ಒಂದು ಗ್ಯಾಪ್ ಏನಿರುತ್ತೆ ಅಲ್ವಾ, ಅದರಲ್ಲಿ ಅವರನ್ನ ಕೇಳಿದ್ರೆ ಅವ್ರು ತುಂಬ ಖುಷಿ ಪಡ್ತಾರೆ, ತನ್ನ ಕಣ್ಣು ತಾನು ಹೋಗ್ತಾರೆ. ಯಾಕೆಂದರೆ ಇದು ಅವರ ಗೋಲ್ ಆಗಿತ್ತಲ್ವಾ, ನನ್ನ ಗೋಲ್ ನಾನು ರೀಚ್ ಆಗ್ತಾ ಇದ್ದೀನಿ ಅಂತ ಅವರು ಖುಷಿ ಪಡ್ತಾರೆ. ತೀರಾ ಸಿಕ್ಸ್ ಮಂತ್ಸ್ ಆದಮೇಲೆ ಅವರಿಗೆ ಫುಲ್ ದೃಷ್ಟಿ ಅನ್ನೋದು ಹೊಟ್ಟೋಗುತ್ತೆ. ಆ ಟೈಮ್ನಲ್ಲಿ ಅವರನ್ನ ಅವರ ಮಾತು ಅವ್ರ ಒಪಿನಿಯನ್ ಕೇಳಿದಂಥ ಟೈಮಲ್ಲಿ ಈ ರೀತಿ ಹೇಳ್ತಾರೆ, ನನಗಂತೂ ನನ್ನ ಬ್ರೈನ್ ಮೋಟಿವೇಟ್ ಮಾಡಿ ಕಣ್ ತಗೊಳ್ಳೋ ಹಾಗೆ ಮಾಡ್ತು. ಆ ಡಾಕ್ಟರ್ಗೆ ಏನಾಗಿದೆ, ಅವನು ಸಹ ನನ್ನ ಬ್ರೈನ್ ಜೊತೆ ಸೇರಿ ನನ್ನ ಜೀವನ ಹಾಳು ಮಾಡ್ದ ಅಂತ. ಇಲ್ಲಿ ನೋಡಿ ಎಷ್ಟು ರಿಯಲೈಸ್ ಆಗಿದ್ದಾಳೆ ಅಂತ. ಫ್ರೆಂಡ್ಸ್, ಇದರಲ್ಲಿ ಜವೆಲ್ಸ್ನ ತಪ್ಪೇನಿಲ್ಲ, ಅದು ಅವ್ರಿಗಿರೋಂತಹ ಡಿಸೀಸ್ ಅಷ್ಟೇ. ಈ ಒಂದು ಡಿಸೀಸ್ ಬಗ್ಗೆ ಏನೂ ಅರಿಯದೆ ಆ ಡಾಕ್ಟ್ರು ಸಹ ಅವ್ರ ಬ್ರೈನ್ ಜೊತೆ ಸೇರಿಕೊಂಡು ಆ ಒಬ್ಬ ಮಹಿಳೆ ಬ ಜೀವನನ ಹಾಳು ಮಾಡ್ತಾರೆ ಅಲ್ವಾ, ಇದಕ್ಕೆ ಏನು ಹೇಳ್ಬೇಕು? ಇದಾಗಿದೆ ಇವತ್ತಿನ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋನಲ್ಲಿ ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಜೊತೆ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಂಟಿಲ್ ನಮ್ಮ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ. Thank you.